ಗುರು, ನೀ ನೋಡ್ತಾ ಇದ್ದೀರಾ santhosh stories, ನಾನ್ ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತ ಟಾಪ್ ಕ್ರಿಕೆಟಿಂಗ್ ಅಪ್ಡೇಟು ಮಾಮ್ಸ್, ಬೆಂಕಿ ಬೆಂಕಿ ಅಪ್ಡೇಟ್ಗಳು ಬಂದವೆ ಅಂತ ಹೇಳ್ಬೇಕು. ಅಪ್ಡೇಟ್ ಏನು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಥಾಪ್ರಭಾ ತಥಾ ಪ್ರಭು ನಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಅದು ಕೂಡ ಸಬ್ಸ್ಕ್ರೈಬ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಂಡು ನೋಟಿಫಿಕೇಶನ್ ಮುಖಾಂತರ ನೀವು ನೋಡ್ಬೋದು ಅಂತ ಹೇಳ್ತೀನಿ. ನಮ್ಮ ಹಸ ಅವಾಗಿಂದ ಕಿರಿತಾ ಕೂತೈತೆ ಗುರು. ಮೇವು ಹಾಕಿದ್ರು ಇನ್ನೂ ಹಾಕು ಹಾಕೋದು ಕಿರುತ್ತಲೇ ಐತೆ. ಅದಕ್ಕೊಂಥರ ಸಂಕಟ, ನಮ್ಗೊಂಥರ ಸಂಕಟ. ಜಾಸ್ತಿ ಹೊತ್ತ ಕುಯ್ಯೋದ ಬೇಡ ಬಾಗ, ಮೊದಲನೇ ಅಪ್ಡೇಟ್ ಹೋಗೋಣ ಸ್ಟ್ರೈಟ್. ಮೊದಲನೇ ಅಪ್ಡೇಟ್ ಬಂದು ಸ್ಟಾರ್ ಪ್ಲೇಯರ್ ಆದ ಮಿಚೆಲ್ ಮಾರ್ಷ್ ಅವರು I P L ಮತ್ತೆ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಗಡೆ ಹೋಯ್ತು ಅಂತ ಹೇಳ್ಬೇಕು. ಆಸ್ಟ್ರೇಲಿಯಾ ಪ್ಲೇಯರ್ ಅಂತ ಹೇಳ್ಬೇಕು ಮಿಚೆಲ್ ಮಾರ್ಷ್ ಅವರು. ಈಗ ಬ್ಯಾಕ್ ಇಂಜುರಿಯಿಂದಾಗಿ ಬ್ಯಾಕ್ ಬ್ಯಾಕ್ ಇಂಜುರಿ ಸಮಸ್ಯೆಯಿಂದಾಗಿ I P L ಮತ್ತೆ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಗೋಗಿದೆ ಅಂತ ಹೇಳ್ಬೇಕು. I P L Lucknow Super Giants ಈ ವರ್ಷ ಆಡ್ತಾರೆ ಅಂತ ಹೇಳ್ಬೇಕು. ಈಗ ಲಕ್ನೋ ಸೂಪರ್ ಜೈಂಟ್ಸ್ ಬೇರೆ ಆಟಗಾರನ ಹುಡುಕಬೇಕು ಮಿಚೆಲ್ ಮಾರ್ಷ್ ಬದಲಾಗಿ ಅಂತ ಹೇಳ್ತೀನಿ. ಬ್ಯಾಕ್ ಇಂಜುರಿ ಆಗಿಂದ I P L Champions Trophy ಎರಡರಿಂದಲೂ ಕೂಡ ಹೊರಗಡೆ ಹೋಗಿದ್ದಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಇನ್ನು ಸೆಕೆಂಡ್ ಅಪ್ಡೇಟು ಮಾಮ್ಸ್, Virat Kohli. Virat Kohli ಗುರು ರಣಜಿ ಟ್ರೋಫಿ ಅಂತ ಅವ ಮಡಗಿರು ನೆನ್ನಿಂದ ವಿರಾಟ್ ಕೊಹ್ಲಿ ಇವತ್ತು ರನ್ ಹೊಡ್ತಾರೆ ರನ್ ಹೊಡ್ತಾರೆ ಅಂತ ನಾವಂತ ಕಾದು ಕಾದು ಸಾಕಾಗಿತ್ತು ಅಂತ ಹೇಳ್ಬೇಕು. ಬಂದ್ರು ಅಂತಮ್ಮ ಯಥಾಪ್ರಭ ತಥಾ ಪ್ರಭು ಅನ್ನೋಗೆ ನಮ್ಮ ಕಿಂಗ್ ಕೊಹ್ಲಿ ಅವರು ಆರ್ ರನ್ಗೆ ಹಿಮಾಂಶು ಅವ್ರಿಗೆ ಬೋಲ್ಡ್ ಆರು ಅಂತ ಹೇಳ್ಬೇಕು. ಬೋಲ್ಡ್ ಆಗಿದ್ದು ಬಿಟ್ಟು ಸೆಕೆಂಡ್ರಿ ಮಾಮ್ಸ್ ಬಿಟ್ಟಾಕರು. ಹಿಮಾಂಶು ಅವರ ಸೆಲೆಬ್ರೇಟ್ ಹೇಗಿತ್ತು ಗುರು! ಅದು ಕೂಡ ಕ್ರಿಕೆಟ್ ರಾಜ, ಕ್ರಿಕೆಟ್ ಅಲ್ಲಿ ಕಿಂಗ್ ಅಂತ ಕರ್ಸ್ಕೊಳ್ಳೋಂಥ ವ್ಯಕ್ತಿನ ಇನ್ನೂ ಕೂಡ ಇಂಟರ್ನ್ಯಾಷನಲ್ ಮ್ಯಾಚ್ ಆಡಿರುವಂಥ ವ್ಯಕ್ತಿ ಹಿಮಾಂಶು ಅವರು ಬೋಲ್ಡ್ ಮಾಡಿದ್ರೆ ಅಂದ್ರೆ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ. ಸೆಲೆಬ್ರೇಟ್ ಮಾತ್ರ ಮುಗಿಲು ಮಿಕ್ಕಿಟ್ಟಿತ್ತು ಅಂತ ಹೇಳ್ಬೇಕು. ಇವರು ಔಟ್ ಆಯ್ತಿತ್ತು with in second moms, with in second. ಒಬ್ಬರೇ ಒಬ್ರು ಜನ ಸ್ಟೇಡಿಯಂ ಅಲ್ಲಿ ಆಲ್ರೆಡಿ ಅಯ್ಯೋ ಗೊಣ ಗೊಣ ಅನ್ಕೊಂಡು ಹೋಗೋಣ ಅನ್ಕೊಂಡು ಒಂಟ್ರ ಅಂತ ಹೇಳ್ಬೇಕು. ಇನ್ನು ನಾಳೆ ಮತ್ತೆ ನಾಡ್ದು ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ನೋಡೋಕೆ ಬರ್ತಾರೆ. ಆಗ್ಲೇ ವಿರಾಟ್ ಕೊಹ್ಲಿ ಔಟ್ ಆಯ್ತು ಅಂತಾರೆ, ಖತಮ್, ಇನ್ನು ಅಷ್ಟೇ ಅಂತ ಹೇಳ್ಬೇಕು ವಿರಾಟ್ ಕೊಹ್ಲಿ ಕತೆ. ರಣಜಿ ಟ್ರೋಫಿ ಬಿಟ್ಟು ಚಾಂಪಿಯನ್ಸ್ ಕಡೆ ಗಮನ ಕೊಡ್ತಾರೆ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ಒಟ್ಟಾರೆ ಹಿಮಾಂಶು ಅವರು ವಿರಾಟ್ ಕೊಹ್ಲಿ ಬೋಲ್ಡ್ ಮಾಡಿದ ನಂತರ ಆರು ರನ್ಗೆ ವಿರಾಟ್ ಕೊಹ್ಲಿ ಔಟ್ ಅಂತ ಹೇಳ್ಬೇಕು. ಇದು ಅಪ್ಡೇಟ್ ಆಗಿತ್ತು ಅಂತ ಹೇಳ್ಬೇಕು. ಮತ್ತೆ ಮೂರನೇ update, last update moms, Champions Trophy ಪಾಕಿಸ್ತಾನದಲ್ಲಿ ಬಿಡುಗಡೆ ಆಗ್ತು, ಒಂದು ರಿಲೀವ್ ಅಂತ ಹೇಳ್ಬೇಕು. ಸ್ಟೇಡಿಯಂ ಹತ್ರ ಫೋಟೋ ಬಿಡುಗಡೆ ಆಗ್ತು. ಅದರಲ್ಲಿ ಮಾಮ್ಸ್ ಎಲ್ಲ ಟೀಮ್ ಕ್ಯಾಪ್ಟನ್ಸ್ಗಳಿತ್ತು ಅಂದ್ರೆ ನಮ್ಮ ಕಡೆ Rohit Sharma ಇಲ್ವೇ ಇಲ್ಲ ಗುರು. ಅಲ್ಲಿ ಯಾರವ್ರೆ? King Kohli, the King Kohli, cricket the King Kohli ಅವರು ಇದ್ದಾರೆ ಅಂತ ಹೇಳ್ಬೇಕು. ಕ್ರಿಕೆಟ್ ಕಿಂಗ್ ಕೊಹ್ಲಿ ಅವರು ಗುರು. ಎಲ್ಲೋದ್ರು ಗುರು, ಈಗ ಎಂ ಎಸ್ ಧೋನಿ ಒಂದು ಆಡ್ಸ್ ಮಾಡಲಿ, ಅದರಲ್ಲೂ ವಿರಾಟ್ ಕೊಹ್ಲಿ ಇರ್ತಾರೆ. ಯಾರೇ ಒಬ್ರು ಆಡ್ಸ್ ಮಾಡಲಿ, ವಿರಾಟ್ ಕೊಹ್ಲಿ ಇರ್ತಾರೆ. ವಿರಾಟ್ ಕೊಹ್ಲಿ ಇಲ್ಲ ಅಂತ ಅಂದ್ರೆ ಅದು ಟಿ ಆರ್ ಪಿ ಬರುತ್ತೆ ಮಾಮ್ಸ್. ಯಾವುದೋ ಒಂದು ಫೋಟೋ ಆಗಿರಲಿ ವಿರಾಟ್ ಕೊಹ್ಲಿ ಇರಲೇಬೇಕು. ಅದು ಗೊತ್ತು. ಚಾಂಪಿಯನ್ಸ್ ಟ್ರಾಫಿ Champions Trophy ಪಾಕಿಸ್ತಾನದಲ್ಲಿ ಆಯ್ತಿದ್ರು ಕೂಡ ಪಾಕಿಸ್ತಾನದವ್ರು ಗೊತ್ತು ವಿರಾಟ್ ಕೊಹ್ಲಿ ಅವ ಯಾವ ರೀತಿ ಇದೆ ವರ್ಲ್ಡಲ್ಲಿ ಅಂತ. ಅವ್ರು ಇಲ್ಲ ಅಂತಂದ್ರೆ Rohit Sharma ಆಗ್ತಂದ್ರೆ ಏ ಅನ್ಕೊಂಡು ಹೋಗ್ತಾರೆ. ವಿರಾಟ್ ಕೊಹ್ಲಿ ಇತ್ತು ಅಂದ್ರೆ ಕಮೆಂಟ್ ಮಾಡೋಕ್ಕಾದ್ರೆ ಸರಿ ಬಂದೇ ಬರ್ತಾರೆ. ಏ king Kohli, the King Kohli, captain King Kohli, ಮರ್ತಿರ್ಬೋದು ಹಳೆ ಆಟ ಕದಿದವ ಅನ್ಕೊಂಡು ಏನೇನೋ ಮಾಡ್ತಾರೆ ಅಂತ ಗೊತ್ತು. ಚಾಂಪಿಯನ್ಸ್ ಟ್ರೋಫಿಗೆ ವಿರಾಟ್ ಕೊಹ್ಲಿ ಅವಶ್ಯಕತೆ ತುಂಬಾ ಇದೆ. ಚಾಂಪಿಯನ್ಸ್ ಟ್ರೋಫಿಗೆ ಟಿ ಆರ್ ಪಿ ಬರೋದು ಯಾರಿಂದನಪ್ಪ ಅಂತಂದ್ರೆ ಕಿಂಗ್ ಕೊಹ್ಲಿಯಿಂದ, ಅಗ್ರೆಷನ್ ಆಟಿಟ್ಯೂಡ್ ಇಂದ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಇವತ್ತಿನ ಅಪ್ಡೇಟ್ ಇಷ್ಟ ಆಗಿತ್ತು, ಈ ಮೂರು ಈ ಮೂರು ಅಪ್ಡೇಟ್ ಇಷ್ಟ ಆಯಿತು ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ದೇ ಮಾಮ್ಸ್, ಹೊಡಿಲೇಬೇಕು, ಹೊಡಿತೀವಿ ಸೀಸು ಅಂತ. ಬಾಯ್ ಬಾಯ್. ಏನಂತೀರಾ ಗುರು?